ನನ್ನ ನೆಚ್ಚಿನ ಕೃಷಿ ಬಾಂಧವರೇ, ನಿಮಗೆ ಹಾಬಿ ಗಾರ್ಡನಿಂಗ್ ಆ್ಯಂಡ್ ಕಲೆಕ್ಷನ್ ಈ ಚಾನೆಲ್ನಲ್ಲಿ ಮಗದೊಮ್ಮೆ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಚಕುತ ಅಂದರೆ ಪೊನಿಲು ಈ ಹಣ್ಣಿನ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡ್ತಿದ್ದು, ಈ ಹಣ್ಣಿನಲ್ಲಿ ಬರುವ ತಳಿಗಳು, ಇದರಲ್ಲಿ ಇರುವಂತಹ ಔಷಧಿ ಗುಣಗಳು, ಬೆಳೆಸುವ ರೀತಿ, ವಾತಾವರಣ, ಮಣ್ಣು, ನೀರು ಮೊದಲಾದ ವಿಷಯಗಳ ಬಗ್ಗೆ ಮಾಹಿತಿ ಒಳಗೊಂಡಿದ್ದು, ಇವುಗಳನ್ನು ತಿಳಿಸುವ ಮೊದಲು ಎಂದಿನಂತೆ ನಿಮ್ಮ ಈ ಕನ್ನಡ ಕೃಷಿ ಆಧಾರಿತ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ನಮ್ಮೊಂದಿಗೆ ಸಹಕರಿಸಬೇಕಾಗಿ ಎಂದು ವಿನಂತಿಸುತ್ತೇನೆ. ವಿಷಯದ ಕಡೆಗೆ ಹೋಗುವುದಾದರೆ, ಈ ಚಕುತ ಹಣ್ಣು ಅನಾದಿ ಕಾಲದಿಂದಲೂ ನಮ್ಮಲ್ಲಿ ಬೆಳೆದುಕೊಂಡು ಬಂದಿರುತ್ತದೆ. ಇದರಲ್ಲಿ ಹತ್ತು ಹಲವಾರು ಔಷಧಿ ಗುಣಗಳನ್ನು ಒಳಗೊಂಡಿರುತ್ತದೆ. ಇದರ ಸೇವನೆಯಿಂದ ನಮ್ಮ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯು ಜಾಸ್ತಿ ಆಗ್ತದೆ. ಇದರಲ್ಲಿ ಹೇರಳವಾದ ವಿಟಮಿನ್ ಸಿ ಒಳಗೊಂಡಿರುವುದರಿಂದ ದೇಹದ ತೂಕವನ್ನು ನಿಯಂತ್ರಿಸಲು ಉಪಯೋಗಕಾರಿಯಾಗಿರುತ್ತದೆ. ಇದರ ಸೇವನೆಯಿಂದ ನಮ್ಮ ಜೀರ್ಣ ಶಕ್ತಿಯು ಉತ್ತಮಗೊಳ್ಳುತ್ತದೆ. ಇಷ್ಟೊಂದು ಔಷಧಿ ಗುಣ ಹೊಂದಿದ್ದರೂ ಅತ್ಯಂತ ಸುಲಭವಾಗಿ ನಾವು ಬೆಳೆಸಬಹುದಾದರೂ ಇದು ಹೆಚ್ಚೇನು ಪ್ರಚಲಿತವಾಗಿಲ್ಲ. ಅದಕ್ಕೆ ಮುಖ್ಯವಾಗಿ ಎರಡು ಪ್ರಮುಖ ಕಾರಣಗಳಿದ್ದು, ಮೊದಲನೇದಾಗಿ ಇದರಲ್ಲಿ ತಳಿಗಳ ಅಭಿವೃದ್ಧಿಪಡಿಸಲಾಗಿಲ್ಲ. ಇತ್ತೀಚೆಗೆ ಎಷ್ಟೇ ಭಾಗ್ಯಲಕ್ಷ್ಮಿ 1, ಭಾಗ್ಯಲಕ್ಷ್ಮಿ 2, ಭಾಗ್ಯಲಕ್ಷ್ಮಿ 3 ಎಂಬ ಮೂರು ತಳಿಗಳು ಮತ್ತೆ ಶಾರದಾ ಸೂಪರ್ ಎಂಬ ಒಂದು ತಳಿ ಬಂದಿದ್ದರೂ ಹೆಚ್ಚು ಪ್ರಸಿದ್ಧಿಗೊಂಡಿಲ್ಲ. ಇನ್ನೊಂದು ಮುಖ್ಯ ಕಾರಣವೆಂದರೆ ಇದರ ಕಟಾವಿನ ಬಗ್ಗೆ, ಅಂದರೆ ಹಾರ್ವೆಸ್ಟಿಂಗ್ನ ಸರಿಯಾದ ರೀತಿ ಹೆಚ್ಚಿನವರಿಗೆ ತಿಳಿದಿಲ್ಲ. ಇದನ್ನು ಮುಖ್ಯವಾಗಿ ಮರದಲ್ಲಿಯೇ ಹಣ್ಣಾಗಲು ಬಿಡಬೇಕಾಗ್ತದೆ. ಇದು ಹಣ್ಣಾದಾಗ ತಿಳಿ ಹಳದಿ ಬಣ್ಣಕ್ಕೆ ತಿರುಗ್ತದೆ. ಆಗಲೇ ಕೊಯ್ಲು ಮಾಡಿ ಅದನ್ನು ಹಾಗೆ ಮನೆಯಲ್ಲಿ ಇಟ್ಟು ಕೊಳ್ಬೇಕಾಗ್ತದೆ. ಹೀಗೆ ಅದನ್ನು ಒಂದು 3-4 ದಿವಸ ಇಟ್ಟ ನಂತರ ಅದನ್ನು ಉಪಯೋಗಿಸಿದರೆ ತುಂಬಾನೇ ಸಿಹಿಯಾಗಿರ್ತದೆ. ಈ ಹಸಿಕಾಯಿಯನ್ನು ತೆಗೆದು ಇಟ್ಟರೆ ಅದು ಇತರ ಹಣ್ಣುಗಳಂತೆ ಹಣ್ಣಾಗಿ ನಮಗೆ ಸಿಗುವುದಿಲ್ಲ. ಅದು ತುಂಬಾನೇ ಕಹಿ ಮತ್ತೆ ಹುಳಿಯಾಗಿರ್ತದೆ. ಈ ಹಣ್ಣಿನ ಗಿಡಕ್ಕೆ ಬೇಕಾದ ಹವಾಗುಣದ ಬಗ್ಗೆ ಹೇಳುವುದಾದ್ರೆ, ಇದೊಂದು ಸಮಶೀತೋಷ್ಣ ವಲಯದ ಬೆಳೆಯಾಗಿದ್ದು ಉಷ್ಣ ವಲಯದಲ್ಲಿಯೂ ಉತ್ತಮವಾಗಿ ಬೆಳೆಯುತ್ತದೆ. ಇದಕ್ಕೆ ಬೇಕಾದಂತಹ ಮಣ್ಣಿನ ಬಗ್ಗೆ ಹೇಳುವುದಾದ್ರೆ, ಇದು ಎಲ್ಲ ರೀತಿಯ ಮಣ್ಣಿನಲ್ಲಿಯೂ ಉತ್ತಮವಾಗಿ ಬೆಳೆಯುತ್ತದೆ. ಆದರೂ ಫಲವತ್ತತೆ ಬೇಕಾಗ್ತದೆ. ಈ ಗಿಡಗಳ ಬುಡದಲ್ಲಿ ಮಳೆಯ ನೀರು ನಿಲ್ಲದಂತೆ ನಾವು ನೋಡಿಕೊಳ್ಬೇಕಾಗ್ತದೆ. ಮಣ್ಣಿನ pH value ಒಂದು 6.5 ಇಂದ 7.5 ಇದ್ರೆ ತುಂಬಾನೇ ಯೋಗ್ಯವಾಗಿರುತ್ತದೆ. ಇದೊಂದು ಸಿಟ್ರಿಕ್ ಜಾತಿಗೆ ಸೇರಿದ ಗಿಡವಾಗಿದ್ದು, ಎಲ್ಲ ಸಿಟ್ರಿಕ್ ಗಿಡಗಳಂತೆ ಇಲ್ಲಿ ಪ್ರೂನಿಂಗ್ಗೆ ಅವಕಾಶವಿರುವುದಿಲ್ಲ. ಪ್ರೂನಿಂಗ್ ಮಾಡುವುದರಿಂದ ಕೆಲವೊಮ್ಮೆ ಗಿಡವೇ ಸಾಯುವ ಪ್ರಮೇಯವೇ ಬರ್ತದೆ. ಸಾಮಾನ್ಯವಾಗಿ ಇವುಗಳು ವರ್ಷಕ್ಕೆ 2 ಬಾರಿ ಫಸಲು ನೀಡುವುದಾದರೂ ಮಾರ್ಚ್ ತಿಂಗಳಲ್ಲಿ ಹೂ ಬಿಟ್ಟು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ಪ್ರಮುಖವಾದ ಇಳುವರಿಯು ಕೈ ಸೇರುತ್ತದೆ. ಈ ಹೂಗಳ ಪರಿಮಳವು ಮಲ್ಲಿಗೆ ಹೂ ಪರಿಮಳದಂತಿದ್ದು ಇಡೀ ವಾತಾವರಣವನ್ನು ತಂಪಾಗಿಸುತ್ತದೆ. ಇದರ ನಾಟಿ ಮಾಡುವುದಾದರೆ ಗಿಡದಿಂದ ಗಿಡಕ್ಕೆ 15 ಅಡಿ ಮತ್ತು ಸಾಲಿನಿಂದ ಸಾಲಿಗೆ 20 ಅಡಿ ಅಂತರ ನೀಡಬೇಕಾಗ್ತದೆ. ಬೀಜದಿಂದ ತಯಾರಿಸಿದ ಗಿಡವು ಸಾಧಾರಣ ಒಂದು 2-3 ವರ್ಷದಲ್ಲಿ ಫಸಲು ನೀಡಲು ಆರಂಭಿಸುತ್ತದೆ. ಇಲ್ಲಿ ಕಸಿ ಕಟ್ಟಿದ ಗಿಡಗಳು ಕೇವಲ 2 ವರ್ಷಗಳ ಒಳಗಾಗಿ ಫಸಲು ನೀಡಲು ಆರಂಭಿಸುತ್ತದೆ. ಇದು ಚಕೋಟ ಕೃಷಿಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ಈ ವಿಡಿಯೋವನ್ನು ಆಲಿಸಿದ್ದಕ್ಕೆ ತುಂಬಾನೇ ಧನ್ಯವಾದಗಳು. Thank you, thank you very much.